ಬಹಳ ಖುಷಿ ಆಯ್ತು.
ಶಾಲೆಯಲ್ಲಿ ನಡೆದಂತ ಯಾವ್ದಾದ್ರು ಒಂದು ಘಟನೆ ನೆನಪ್ಸಕ್ ಇಷ್ಟಪಡ್ತೀರಾ?
ಘಟನೆ ಅಂತ ಹೇಳಿದ್ರೆ ನನ್ನನ್ನ ನನ್ನ ವೃತ್ತಿ ಜೀವನದಲ್ಲಿ ನಾನು ಡಿ ಗ್ರೂಪ್ ನೌಕರ.
ಡಿ ಗ್ರೂಪ್ ನೌಕರ ಅಂತ ಹೇಳಿದ್ರೆ ನಿಮಗೆ ಒಂದ್ ಸ್ವಲ್ಪ ಮನ್ಸಿಗೆ ನೋವು ಆಗತ್ತೆ ಯಾವತ್ತಾದ್ರು?
ನೋವು ಸ್ವಲ್ಪ ಯಾಕೆಂತ ಹೇಳಿದ್ರೆ ನಾನು ಇತ್ತೀಚೆ ಹೋದವ, ನಾನು ಆ ಕಾಲದಲ್ಲಿ ಒಂಬತ್ತನೇ ಕ್ಲಾಸ್ ಓದ್ದವನು. ಆವಾಗ ನಾನು ಗಾರ್ಡು, ಪೊಲೀಸು ಯಾವುದೋ ಒಂದಾಗಿ ಹೋಗ್ಬೋದಿತ್ತು, ಮಾಡ್ಬೋದಿತ್ತು.
ಯಾವ್ದಾದ್ರು ಆಯ್ಕೆ ಮಾಡ್ಬೋದಿತ್ತು.
ನಾನು ಬಡ ಕುಟುಂಬ ಆಗಿತ್ತು ನಮ್ಮದು.
ಹಾ,
ಮನೆಯಲ್ಲಿ ನಾನು ಶಾಲೆ ಬಿಟ್ಟು ವರ್ಷ ನಮ್ಮ ತಾಯಿ ಸತ್ತೋಗ್ಬಿಟ್ಲು. ಏಳೆಂಟು ಜನ ಮಕ್ಕಳು, ಒಂದು ವರ್ಷ
ಏನ್ ವಯಸ್ಸಲ್ಲಿ ನಿಮ್ ತಾಯಿ ಸತ್ತೋದ್ರು?
ಹೇಗೆ ಆಗಿ ಹಿಂದ್ಗುಟ್ಲೆ ಸತ್ತೋದ್ಲು.
ನೀವು ಹುಟ್ಟಿದ್ದ ಹಿಂದೆ?
ಹಿಂದೆ ಐದಾರು ಜನ ಮಕ್ಕಳು, ನಾನು ಮೂರನೇ, ಒಟ್ಟು ಹನ್ನೊಂದು ಜನ ನಾವು ಮಕ್ಕಳು.
ಹಾ, ಓಹೋ ಹೋ, ಹನ್ನೊಂದು ಜನ ಮಕ್ಕಳ ತಾಯಿ ನಿಮ್ ತಾಯಿ.
ಹನ್ನೊಂದು ಜನ ಮಕ್ಕಳಲ್ಲಿ ಹನ್ನೊಂದು ಜನ ಮಕ್ಕಳಲ್ಲಿ ನಮ್ಮವ್ವ ಆರನೇ ಐದನೇ ಆರನೇ ಏಳನೇ ಎಂಟನೇ ಒಂಬತ್ತನೇ ಮಗುವಿನಲ್ಲಿ ತಿರ್ಕಿಬಿಟ್ಲು.
ಹ್ಮ್ ಹ್ಮ್
ಆ ಸೊಳಗೆ ಒಳ ಒಳಗೆ ಹೋಗಿದ್ದು ಬಿಡ್ರು, ಸತ್ತೋಗಿದ್ದು, ಜೀವಂತ ಇರೋರ ಲೆಕ್ಕಾಚಾರನ ಹೇಳೋದು.
ಹಾ ಹಾ
ಅವಾಗ ಬಡತನ ಕಾತು, ಮಳೆಗಾಲ ಇಲ್ಲ, ನಾಲ್ಕು ಎಕರೆಯಲ್ಲಿ ಹದಿನೈದು ಚೀಲ ಭತ್ತ ಬೆಳೆದಿವಿ. ಇದೆಲ್ಲ ನೋಡಿ ಹೆಂಗಪ್ಪ ನಾವು ಜೀವನ ಮಾಡಬೇಕು, ಕಷ್ಟದಲ್ಲೇ ಜೀವನ ಮಾಡಿ ಆ ನನ್ನ ವೃತ್ತಿ ಜೀವನ ಹೊರಗಡೆ ಹೋಗೋಂಥದ್ದನ್ನ ಅದಿಮಿಟ್ಕೊಂಡು ನಮ್ಮ ತಂಗಿ ತಮ್ಮದೇನ ಸಾಕಿ ಅವ್ರನ್ನ ಮದುವೆ ಹಬ್ಬ ಮಾಡಿ ನಂದೇ ಆದ ತೀರ್ಮಾನಕ್ಕೆ ನಾನು ಬಂದೆ.
ಜೀವನ ಮಾಡೋದು. ತುಂಬಾ ಕಷ್ಟ ನೋಡಿ ಬೆಳೆದಿದ್ದೀರಿ.
ಕಷ್ಟದಲ್ಲೇ ಬೆಳೆದಾರ ನಾನು.
ಆ ಸಂದರ್ಭದಲ್ಲಿ ಡಿ ನೌಕರ ಅಂತ ಯಾರಾದ್ರೂ ನಿಮಗೆ ಹೀಯಾಳಿಸಿದಾರ?
ಇಲ್ಲ, ನಾನು ಮನೆಯಿಂದ ಹೊರಗೆ ಬರುವ ಬರೋ ಟೈಮಲ್ಲಿ ಹೆಣ್ಮಕ್ಳು ಸಮೇತ ಕಸ ಗುಡ್ಸಕ್ ಹೋಗ್ತಾ ಇದ್ದಾನೆ ಅಂತ ಹಿರಿಯರ್ ಸರ್.
ತುಂಬಾ ನೋವಾಗಿದೆ.
ಹೌದು, ನೋವಾಗೈತೆ. ಹಿರಿಯರ್ ಸರ್ ಮತ್ತೆ ನನ್ನ ಸ್ಕೂಲಲ್ಲೂ ನನಗೆ ಹೇಳಿದಾರೆ, ನೀನು ಜವಾನ್ ಜವಾನ್ ಕಣಲೆ,
ಹಾ
ಅವರಿಲ್ಲ ಈಗ ಹೋಗಿದ್ದಾರೆ, ಸತ್ತೋಗಿದ್ದಾರೆ, ನೀನು ಜವಾನ ಜವಾನ ಕಣಲೆ, ನೀನು ಮಾಸ್ಟರ್ ಆಗಕ್ಕಾಗಲ್ಲ. ಯಾಕೆಂದ್ರೆ ನಾನು ರೈತಾಪಿ ಹದಿನಾರು ವರ್ಷ ರೈತಾಪಿ ಬದುಕು ಮಾಡಿ ಆ ವೃತ್ತಿ ಜೀವನಕ್ಕೆ ಹೋದವನು. ಇವತ್ತಿಗೂ ನನಗೆ ರೇಟಿಂಗ್ಸ್ ಐತೆ. ಇನ್ಸ್ಪೆಕ್ಷನ್ ಬಂದಾಗ ಮ್ಯಾಪ್ ಅಂಡ್ ಚಾರ್ಟ್ಸು, ಪೀಠೋಪಕರಣ, ಆ ಪ್ರತಿಯೊಂದು ಎ ಟು ಜೆಡ್ ಸ್ಕೂಲಲ್ಲಿ ವಿಜ್ಞಾನ ಸಲಕರಣೆಗಳು ಎಲ್ಲದನ್ನು ನಾನು ನಾನು ಗುಮಾಸ್ತರಿಗೆ ಹೆಲ್ಪ್ ಮಾಡಿದ್ದೀನಿ.
ಹಾ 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 ನೀವೇ ಬರ್ದಿಡ್ಬೇಕು. ಹಾ,
ಈಗಲೂ ಬರವಣಿಗೆ ಐತಿ, ಹಿಂದಿಲಿ ಬರಿತೀನಿ, ಕನ್ನಡದಲ್ಲಿ ಬರಿತೀನಿ, ಇಂಗ್ಲೀಷಲ್ಲಿ ಬರಿತೀನಿ.
ಎಷ್ಟು ಭಾಷೆ ಬರೀತೀರಿ ನೀವು?
ನಾನು ಮೂರು ಭಾಷೆಯಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿ ಮಾತಾಡಕ್ಕೆ ಕನ್ನಡ ಮಾತಾಡ್ತೀನಿ.
ಎಷ್ಟು ಭಾಷೆ ಮಾತಾಡ್ತೀರಿ?
ನಿಮ್ಮ ಹಿಂದಿ ಸ್ವಲ್ಪ थोड़ा थोड़ा मालूम होता है, बात करने को नहीं आता, लिखने को पढ़ने को आता है.
ಕನ್ನಡ. <laughs> ಆದ್ರೂ ಆದ್ರೂ ನಾನು ಕನ್ನಡ ಅಭಿಮಾನಿ.
ಹ್ಮ್ ಸರಿ, ಆಯ್ತು
ನಾನು ಕನ್ನಡದಲ್ಲಿ ಮಾತನಾಡಲು ಇಷ್ಟಪಡ್ತೀನಿ. ಹಾಗಾಗಿ ನಾನು ಏನ್ ವಿಡಿಯೋ ಮಾಡ್ತಾ ಇದ್ದೀನಿ ಇತ್ತೀಚಿನ ದಿನಮಾನಗಳಲ್ಲಿ, ನಾನು
ಆಯ್ತು ಸರಿ. ಯಾಕಂದ್ರೆ ನನಗೆ ಖುಷಿ ಐತಿ, ನನ್ನ ಜೀವನ ನನಗೆ ಖುಷಿ ಐತಿ, ನನ್ನ ಈಗ ಐತಲ್ಲ ನನ್ನ ಜೀವನ ಖುಷಿ ಐತಿ.
ಹಾ
ನನ್ನನ್ನು ನೋಡಿ ಇವತ್ತು ಹುಡುಗರು ನಾಶಬೇಕು.
ಹೌದೌದು. ಅಲ್ಲ, ನೀವು ಕಳೆದ ಜೀವನ ಹೇಳಿದಿರಿ. ಆ ಸಂದರ್ಭದಲ್ಲಿ ನಿಮಗೆ ದುಃಖ ಕೊಟ್ಟವರು, ಆ ಸಂದರ್ಭ, ಆ ಕಾಲಮಾನ ಎಲ್ಲ ಹೋಗಿದೆ. ಆದ್ರೂ ನಿಮ್ ಮನ್ಸಲ್ಲ ಗಾಯಗಳು ಇನ್ನೂ ಮಾಸಿಲ್ಲ, ಹಾಗೆ ಇದೆ.
ಮತ್ತಿದ್ದೀನಿ, ನಿನ್ನೆ ಲಾಸ್ಟ್ ಏಜಿಗೆ ಬಂದಿದ್ದೀನಿ, ಮತ್ತಿದ್ದೀನಿ, ಅವ್ರು ನನ್ನ ಕಣ್ಣೆದುರಿಗೆ ಇಲ್ಲ ಇವಾಗ.
ಅಲ್ಲ, ಮತ್ತೊಂದು ಮನುಷ್ಯನ ಒಂದು ಕರ್ತವ್ಯ, ಯಾರಾದ್ರೂ ಜೀವನದಲ್ಲಿ ಅವನಿಗೆ ಕಷ್ಟ ಕೊಟ್ಟವ್ರು ಬಂದದ್ದು ಆ ಸಂದರ್ಭದಲ್ಲಿ ನೋವಾಗತ್ತೆ, ಅವರಿಗೆ ಕ್ಷಮಿಸಿ ಮುಂದೆ ಹೋಗೋದೇ ಜೀವನ.
ಆಯ್ತಾ, ಸರಿ ಸರ್. ಯಾಕಂತ ಹೇಳ್ತಾರೆ, ನನ್ನದ ನನ್ನದನ್ನೇ ನಾನು ಹೃದಯಪೂರ್ವಕ ನಿಮ್ಮ ಹತ್ರ ಹೇಳ್ಕೊಂತ ಇದ್ದೀನಿ. ಆ ಮನುಷ್ಯ ನಾನು ರಿಟೈರ್ಡ್ ಆಗಿ ನಾಲ್ಕು ವರ್ಷ ನಂತರ ರಿಟೈರ್ಡ್ ಆದ, ನನಗೆ ಹೇಳಿರಂತ ಮನುಷ್ಯ, ನಾವಪ್ಪನವರೇ ನನಗೆ ಬಾಳೆಕಾಯಿ ಬೇಕು, ಹ್ಞೂ ಬಾಳೆ ಎಲೆ ಬೇಕು ಸರ್, ನಿಮ್ಮದೇ ತೋಟ, ನಾನು ಇರೋವರೆಗೂ ನಿಮ್ಮದೇ ತೋಟ, ನಿಮ್ಗೆ ಏನ್ ಬೇಕು ಬಂದು ತಗೊಂಡು ಹೋಗ್ರಿ.
ಹಾ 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 ಹಾ
ಈ ಮಾತನ್ನ ಆಡಿದೆ ನಾನು.
ಮತ್ತೆ ಅವ್ರಿಗೆ ಚುಚ್ಚು ಮಾತಾಡಿಲ್ಲ.
ಅವ್ರಿಗೇನ್ ದ್ವೇಷ ಚುಚ್ಚು ಮಾತೇನಾಡಿಲ್ಲ.
ನಿಮ್ಮ ನಿಮ್ಮ ಹತ್ರ ಹತ್ರ ಹೇಳ್ಬೇಕು ಅಷ್ಟು ಬಿಟ್ಟರೆ ಅವ್ರ ಹತ್ರ ಯಾವುದೊಂದು ಚುಚ್ಚು ಮಾತಾಡಿಲ್ಲ.
ಹೌದೌದು. ಇಲ್ಲ, ಇವತ್ತು ನೀವು ಹೇಳ್ತಾ ಇರೋದು ಕೇವಲ ನಮಗ್ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೇಳುವಂತ ಎಲ್ಲಾ ನಮ್ಮ ವೀಕ್ಷಕರಿಗೆ ನೀವು ಹೇಳ್ತಾ ಇದ್ದೀರಿ.
ಹ್ಮ್ ಹ್ಮ್ ಹೌದು ಹೌದು.
ನೀವು ಯಾಕಂತ ಹೇಳಿದ್ರೆ ನಾ ವೀಕ್ಷಕರಲ್ಲೂ ಮನವಿ ಮಾಡ್ತಾ ಇದ್ದೇನೆ, ಯಾರಾದ್ರೂ ಒಂದು ಕೆಳವರ್ಗದ ಕೆಲಸ ಮಾಡ್ತಾ ಇದ್ದಾರೆ, ಉದಾಹರಣೆಗೆ ಸ್ವಚ್ಛತಾ ಶ್ರಮಜೀವಿಗಳಿಗೆ ನಮ್ ಕೆಲಸ ಮಾಡ್ತಿದ್ದಾರೆ, ಯಾವತ್ತೂ ಕೀಳಾಗಿ ನೋಡ್ಬೇಡಿ.
ಹ್ಮ್ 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 ಇನ್ನು ಹ್ಮ್ ಹೌದು,
ಅವರು ಸ್ವಚ್ಛತಾ ಸ್ವಚ್ಛತೆ ಮಾಡುವಂತ ಕರ್ಮಿಗಳಲ್ಲ, ಸ್ವಚ್ಛ ಇಡುವಂತಹ ಕರ್ಮಿಗಳು.
ಸ್ವಚ್ಛತೆ ಮಕ್ಕಳು.
ಅವರು ಸ್ವಚ್ಛತೆ ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ನಗರ ಪ್ರದೇಶಗಳು, ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳು ಕೊಳಚೆಯಾಗಿ ಬೀಳುತ್ತವೆ. ಹಾಗಾಗಿ ದಯವಿಟ್ಟು ಈ ತರಹದ ಡಿ ಗ್ರೂಪ್ ನೌಕರರು ಯಾರೇ ಇದ್ರು ಅವ್ರಿಗೆ ಡಿ ಗ್ರೂಪ್ ಅಂತ ಕರಿಬಾರ್ದು. ಸರ್ಕಾರದಲ್ಲೂ ನಾನು ಮನವಿ ಮಾಡ್ತಿದ್ದೀನಿ, ಇಂಥವರಿಗೆ ಶ್ರಮಿಕರು ಅಂತ ಹೇಳಿ ಹೆಸರು ಕೊಡ್ಬೇಕು, ಡಿ ಗ್ರೂಪ್ ಅಂತ ಹೇಳಿ ತೆಗಿಬೇಕದು.
ಹೌದು ಸರ್, ಹೌದು.
ಹಾ,
ಯಾಕೆಂದ್ರೆ ಮಕ್ಕಳು ವಾಂತಿ ಮಾಡೋದು ವಾಮಿಟನ್ನು ಬೆಳಗಿದ್ದೇನೆ, ಬೇದಿ ಮಾಡ್ಕೊಂತ ಅವ್ರನ್ನ ಕರ್ಕೊಂಡು ತೊಳಸಿದ್ದೀನಿ, ಅದನ್ನು ಸ್ವಚ್ಛ ಮಾಡಿದೆ.
ಯಾವತ್ತೂ ಒಂದು ಇದ್ ಮಾಡ್ಕೊಂಡಿಲ್ಲ ನೀವು.
ಟೀಚೆ ಮಾಡ್ಕೊಂಡಿಲ್ಲ ನನ್ನ ಮಕ್ಕಳು ಅವರು.
ಹ್ಮ್
ಯಾಕೆ ಹೇಳ್ತಾ ಇದ್ದೀನಿ, ಅವರು ನನ್ನ ಮಕ್ಕಳು.
ಇದೊಂದು ಸರ್ಕಾರಿ ಜೀವನದ ಒಂದು ಭಾಗ ಆದ್ರೆ ಮತ್ತೊಂದು ಭಾಗ ಕೃಷಿ ಜೀವನ.
ಕೃಷಿ ಜೀವನ ಅದು ನೆಮ್ಮದಿ ಸರ್.
ಕೃಷಿ ಜೀವನದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಂದು ನೆಮ್ಮದಿ ಕೊಡ್ತಂದ್ರೆ ನನ್ನ ಮಕ್ಕಳು ಎರಡು ಜನ ದುಡಿತಾ ಇದ್ರು, ನಾನು ಸೈಡಿಗೆ ಅವರಿಗೆ ಹೆಲ್ಪ್ ಮಾಡ್ತಾ ಬಂದೆ.
ಏನ್ ನೆಮ್ಮದಿ ಕೊಡ್ತು? ಹ್ಮ್
ನಾನು ವೃತ್ತಿ ಜೀವನ ಮಾಡ್ತಾ ಇದ್ದಂಗೆ ನನ್ನ ಸಂಸಾರ ಡೆವಲಪ್ ಮಾಡ್ತಾ ಬಂದರು. ಬೆಳೆ
ಈಗ ನಿಮ್ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ?
ಈಗ ಒಬ್ಬ ಮಗ high school teacher teacher
High school teacher. ಇದೊಂದು ಒಂದು ಪಾಠ.
ಹೌದು.
ಗುಮಾಸ್ತನಾಗಿ ಕೆಲಸ ಪ್ರಾರಂಭಿಸಿದ ನಿಮಗೆ ನಿಮ್ ಮಗನಿಗೆ ಶಿಕ್ಷಕ ಮಾಡಬೇಕು ಅನ್ನೋ ಒಂದು
ಹ್ಮ್ ಹೌದು. ಅದು ನನಗೆ ನೆಮ್ಮದಿ ಐತಿ.
ದೃಢ ನಿರ್ಧಾರ ಮಾಡಿ ಮಾಡಿದ್ದೀರಿ ನೀವು.
ಯಾಕೆ ಅಂತ ಹೇಳಿದ್ರೆ ನನ್ನ ನಾನು ಒಬ್ಬ
ನನಗೆ ಇದ್ರೊಳಗೆ ನಿಮ್ ಹಠ ಕಾಣ್ತಾ ಇದೆ.
ನಾನು ಒಬ್ಬ ಡಿ ಗ್ರೂಪ್ ನೌಕರನಾದ ನನ್ನ ಮಕ್ಕಳು ಮುಂದೆ ಹೋಗ್ಬೇಕು, ಅವರು ಮನುಷ್ಯರಾಗ್ಬೇಕು ಅನ್ನೋ ಉದ್ದೇಶಕ್ಕೆ ನಾನು ಹೋಗಿ ಸೇರಿರೋದು.
ಹಾ ಹಾ ಹಾ
ಈ ರೈತಾಪಿ ಬದುಕಲ್ಲಿ ನಾವು ಬದುಕಕ್ಕಾಗಲ್ಲ ಅಂತ.
ಎಷ್ಟು ಜನ ಮಕ್ಕಳು?
ಮೂರು ಜನ ಮಾಸು, ಇನ್ನೇಳು ಜನ ಮನೇಲಿ ವ್ಯವಸಾಯ ಮಾಡ್ತಾರೆ, ನಾವು ಕೃಷಿಕರು.
ಒಬ್ರು ಮಾಸ್ಟ್ರು, ಮತ್ತಿಬ್ರು ಕೃಷಿಕರು. ಆ, ನಿಮಗೆ ಎಷ್ಟು ಒಟ್ಟು ಜಮೀನಿದೆ?
ಒಟ್ಟು ಜೀವನ ಇಪ್ಪತ್ತು ಎಕರೆ ಐತೆ ಸರ್.
ಇಪ್ಪತ್ತು ಎಕರೆ ಅಂತ ಹೇಳಿದ್ರೆ ನಿಮ್ ಖಾತೆ ಬಗರುಕುಂ ಎಲ್ಲಾ ಸೇರಿದಂತ ಇಪ್ಪತ್ತು ಎಕರೆ ಜಮೀನು ನಿಮ್ ಕುಟುಂಬಕ್ಕೆ ಸೇರ್ತಿದೆ.
ಹ್ಮ್ ಬಗಾರ ಹುಕುಮು ಖಾತೆ ಎಲ್ಲ ಸೇರಿ ಇಪ್ಪತ್ತು ಎಕರೆ. ಹ್ಮ್ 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 ಹೌದು, ಹಾ ಕುಟುಂಬ ಸೇರಿದ್ದು.
ಈಗ ಅದ್ರಲ್ಲಿ ಪಾಲು ಮಕ್ಕಳಿಗೆ ಇಷ್ಟು ಏನಾದ್ರು ಮಾಡಿದ್ದೀರಾ?
ಏನು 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 ಕೊಟ್ಟಿಲ್ಲ ಸರ್, ಏನು ಕೊಟ್ಟಿಲ್ಲ.
ಆತರ ಏನು ಮಾಡಿಲ್ಲ.
ಒಟ್ಟು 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 ಕುಟುಂಬ ಐತಿ.
ಒಟ್ಟು ಕುಟುಂಬ ನಡೀತಾ ಇದೆ. ಸಂತೋಷವಾಗಿದ್ದೀರಾ?
ಹ್ಮ್ ಸಂತೋಷ ಅಂದ್ರೆ ಈಗ ಒಂದು ಕೋಟಿ ಮನೆ ಕಟ್ಟಿದ್ದೀನಿ ಸರ್. ಈಗ ಕೋಟಿ ಮನೆನ ಒಂದು ಕೋಟಿ ಮನೆನ ಎರಡು ಪೊಸಿಷನ್ ಮನೆ ಕಟ್ಟಿದ್ದೀನಿ.
ಒಂದು ಒಂದು ಕೋಟಿ ಮನೆ ಸಂತೋಷ ಆಗತ್ತೆ. ಯಾಕಂತ ಹೇಳಿದ್ರೆ
ಈಗ ಈ ರೋಡ್ ಸೈಡ್ ಅಲ್ಲಿ ಒಂದು ಮನೆ ನಾಲ್ಕು ಸಾವಿರ ತಿಂಗಳ ನಾಲ್ಕು ಸಾವಿರ ಬಾಡಿಗೆ ಕೊಟ್ಟಿದ್ದೀನಿ ಸರ್.
ಹಾ ಹಾ ಹಾ
ಮನೆ ಹತ್ರ ನಾಲ್ಕು ಎಕರೆ ತೋಟ ಐತೆ.
ತುಂಬಾ ಹಠ ಕಟ್ಕೊಂಡು ಜೀವನ ಮಾಡ್ದಂಗ್ ಕಾಣ್ತಾ ಇದೆ.
ಹೌದು, ಯಾಕೆಂದ್ರೆ ಈಗಲೂ ಶ್ರಮ ಪಡ್ತೇನೆ ನಾನು, ನನ್ನನ್ನು ನೋಡಿ ಕಲಿಬೇಕು.
ನಿಮ್ ಶ್ರಮ ನಾವ್ ನಿಮ್ ನಿಮ್ ಶ್ರಮ ನಾವ್ ನಿಮ್ ಗದ್ದೆಯಲ್ಲಿ ನೋಡಿದ್ವಿ.
ಹೌದು,
ಆ ನೀವು ಬರೇ ಮೇಲ್ನೋಟಕ್ಕೆ ಹೇಳ್ತಾ ಇಲ್ಲ, ಕೃಷಿಯಲ್ಲಿ ಇಳಿದಿ ಕೆಲಸ ಮಾಡಿ.
ಇಲ್ಲ, ಹ್ಮ್ ಎಲ್ಲಾ ತರದ ಅನುಭವನ ಐತೆ ನನಗೆ.
ಹಾ, ನಿಮ್ ಜಮೀನಲ್ಲಿ ಏನೇನ್ ಮಾಡ್ತಾ ಇದ್ದೀರಿ?
ಜಮೀನಲ್ಲಿ ಈಗ ನಾನು ಹೋಗಿ ಕೆಲಸ ಮಾಡೋ ಹೇಳ್ತಾರೆ, ಅಥವಾ ಜಮೀನಲ್ಲಿ ಏನೇನು ಬೆಳೆ ಮಾಡ್ತೇವೆ, ಬೆಳೆ ಶುಂಠಿ ಬೆಳಿತೀವಿ, ಕಬ್ಬು ಬೆಳಿತೀವಿ, ಭತ್ತ ಬೆಳಿತೀವಿ.
ಏನೇನ್ ಬೆಳೆ ಮಾಡ್ತಾ ಇದ್ದೀರಿ?